ಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಸಕಲ ಗ್ರಹ ಬಲ ನೀನೆ ಸರಸಿಜಾಕ್ಷ, ನಿಖಿಳ ರಕ್ಷಕ ನೀನೇ, ವಿಶ್ವವ್ಯಾಪಕನು ನೀನೇ, ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ. ಅದರಲ್ಲಿ ಎರಡನೇ ನುಡಿಯಲ್ಲಿ ಪಕ್ಷಮಾಸವು ನೀನೆ ಪರ್ವಕಾಲವು ನೀನೇ ಆಗಿದೆ. ಇವತ್ತು ನಕ್ಷತ್ರ ತಿಥಿ ಕರಣ ಯೋಗ ನೀನೇ. ಎಷ್ಟು ಅರ್ಥ ಇಟ್ಕೊಂಡು ಹೇಳಿದ್ದಾರೆ ಅಂದರೆ, ಪರಮಾತ್ಮನಿಗೆ ನಕ್ಷತ್ರ ಅಂತ ಕರೆದಿದ್ದಾರೆ. ಸಂಸ್ಕೃತದಲ್ಲಿ ನಕ್ಷಗತವು ಎಂಬ ಧಾತುವಿಗೆ ಕಾಂತಿ, ಗಮನ ಎಂಬ ಅರ್ಥಗಳಿವೆ. ಅತ್ಯಂತ ಶೋಭಾ ಅಂದರೆ ಕಾಂತಿ ಉಳ್ಳವನಾದ್ದರಿಂದ ಪರಮಾತ್ಮನಿಗೆ ನಕ್ಷತ್ರ ಅಂತ ಹೆಸರು. ಪರಮಾತ್ಮ ಜಗದೇಕ ಸುಂದರನಾಗಿದ್ದರಿಂದಲೂ ಅವನಿಗೆ ನಕ್ಷತ್ರ ಅಂತ ಹೆಸರು. ಇನ್ನು ಇನ್ನೊಂದರ್ಥ, ಒಂದು ದಿನವೂ ಮಲಗದೆ ಯಾವಾಗಲೂ ಜೀವರ ಸೃಷ್ಟಿಯಾದ ಅಷ್ಟಕ್ರಿಯೆಗಳನ್ನು ಮಾಡುತ್ತಾ ಇರುವುದರಿಂದ ಪ್ರಳಯ ಕಾಲದಲ್ಲಿಯೂ ಸಹ ಜಾಗೃತನಾಗಿ ತನ್ನ ಉದರದಲ್ಲಿರುವ ಜಗತ್ತನ್ನು ಹಾಗೂ ಜೀವರಾಶಿಗಳನ್ನು ರಕ್ಷ ರಕ್ಷಣೆ ಮಾಡುತ್ತಾ ಇರುವುದರಿಂದ ನಕ್ಷತಿ ಯಾವಾಗಲೂ ಗಮನಶೀಲರಾದ್ದರಿಂದ, ನಕ್ಷತಿ ಅಂದರೆ ಯಾವಾಗಲೂ ಗಮನಶೀಲರಾದ್ದರಿಂದ ಪರಮಾತ್ಮನಿಗೆ ನಕ್ಷತ್ರ ಅಂತ ಕರೀತಾರೆ. ಇನ್ನೊಂದರ್ಥ, ಮೂರನೇ ಅರ್ಥ, ಗತಿ ಎಂಬ ಅರ್ಥವನ್ನು ಕೊಡುವ ಎಲ್ಲ ಶಬ್ದಗಳು ಜ್ಞಾನ ಜ್ಞಾನ ಅನ್ನುವ ಅರ್ಥವನ್ನು ಕೊಡುತ್ತೆ. ಏವ ಗತ್ಯರ್ಥಾಹ ತೇ ತೇ ಜ್ಞಾನಾರ್ಥಾಹ ಅಂತಿದೆ. ಇನ್ನು ನಾಲ್ಕನೇದು ರಕ್ ನಕ್ಷತಿ, ಸರ್ವಂ ಜಾನಾತಿ ಎಂಬ ಅರ್ಥದಲ್ಲಿ ಭಗವಂತನಿಗೆ ನಕ್ಷತ್ರ ಎಂದು ಹೆಸರು. ಈ ಅರ್ಥದಲ್ಲಿ ನಕ್ಷತ್ರ ಎಂದರೆ ಸರ್ವಜ್ಞ ಅಂತಲೂ ಅರ್ಥ ಆಗುತ್ತೆ. ನಕ್ಷತ್ರ ಅಂದರೆ ಸರ್ವಜ್ಞ ಅಂತ ಅರ್ಥ. ನೇಮಿ ಎಂದರೆ ಆಧಾರ, ಆಶ್ರಯ. ಎಲ್ಲ ನಕ್ಷತ್ರಗಳಿಗೆ ಆಧಾರ ಆಶ್ರಯನಾದ್ದರಿಂದ ಭಗವಂತನಿಗೆ ನಕ್ಷತ್ರ ಅಂತ ಹೆಸರು. ಆದ್ದರಿಂದಲೇ ವಿಷ್ಣು ಸಹಸ್ರನಾಮದಲ್ಲಿ ಇವನನ್ನು ನಕ್ಷತ್ರ ನೇಮಿ, ನಕ್ಷತ್ರಿ ಅಂತ ಎರಡು ಕರೆದಿದ್ದಾರೆ. ನಕ್ಷತ್ರ ನೇಮಿ ಹಾಗೂ ನಕ್ಷತ್ರಿ ಅಂತ ಕರೆದಿದ್ದಾರೆ.
ಇನ್ನು ಐದನೇ ಅರ್ಥ, ನಕ್ಷತ್ರಗಳಲ್ಲಿ ಜ್ಯೋತಿನಾಮಕನಾಗಿದ್ದು ಅವುಗಳಿಗೆ ಪ್ರಕಾಶವನ್ನು ಕೊಡುವುದರಿಂದ ಪರಮಾತ್ಮನಿಗೆ ನಕ್ಷತ್ರ ಅಂತ ಹೆಸರು. ಈ ನಕ್ಷತ್ರಗಳ ಆಧಾರನೇ ಶಿಂಶುಮಾರ ರೂಪಿಯಾಗಿರುವಂತಹ ಪರಮಾತ್ಮ. ಭಾಗವತದ ಪಂಚಮ ಸ್ಕಂದದ ಇಪ್ಪತ್ತೆರಡನೇ ಅಧ್ಯಾಯದ ಹತ್ತೊಂಬತ್ತನೇ ಗದ್ಯದಲ್ಲಿ ಆ ಶಿಂಶುಮಾರ ರೂಪಿಯಾಗಿರುವಂತಹ ಪರಮಾತ್ಮನೇ ಎಲ್ಲ ಜ್ಯೋತಿರ್ಗಳಿಗೆ ಜ್ಯೋತಿರ್ಗಣಗಳಿಗೆ ಅಂದರೆ ಗ್ರಹ ನಕ್ಷತ್ರಾದಿಗಳಿಗೆ, ಅಂದರೆ ಯಾವುದು ಆಕಾಶದಲ್ಲಿ ಯಾವಾಗಲೂ ಗಮನಶೀಲಗಳಾಗಿರುತ್ತವೆಯೋ ಅವುಗಳನ್ನು ತನ್ನ ಶರೀರದ ಒಂದೊಂದು ಭಾಗದಲ್ಲಿಟ್ಟುಕೊಂಡು ತಾನು ಮಾತ್ರ ಸ್ಥಿರನಾಗಿ ಅವುಗಳಿಗೆ ಆಶ್ರಯನಾಗಿದ್ದು ಅತ್ಯಂತ ತೇಜೋಮಯನಾಗಿ ಅಭಿವ್ಯಕ್ತನಾಗಿದ್ದಾನೆ. ಆ ಗದ್ಯ ಈ ರೀತಿಯಾಗಿದೆ. ಸಹಿ ಸರ್ವೇಷಾಂ ಜ್ಯೋತಿರ್ಗಣಾನಾಂ ಗ್ರಹ ನಕ್ಷತ್ರಾದಿನಾಮ ನಿಮೇಷಣಾವೃತ್ ನಿಮೇಷಣಾವ್ಯಕ್ತರ ವ್ಯಕ್ತಾರಾಹ ಸ ಕಾಲೇನ ಭಗವತಾ ಬಂಭ್ರಮ ಮಾಣಾನಾಂ ಸ್ಥಾಣುರಿವಾವಷ್ಟಂಬ ಈಶ್ವರೇಣ ವಿಹಿತಃ ಶಶ್ವದವಭಾಸತೆ. ಭಾಗವತ ಐದನೇ ಸ್ಕಂದ ಇಪ್ಪತ್ತೆರಡನೇ ಅಧ್ಯಾಯದ ಹತ್ತೊಂಬತ್ತನೇ ಶ್ಲೋಕ. ಇನ್ನು ಬ್ರಹ್ಮಾಂಡ ಪುರಾಣ ಹೇಳುತ್ತೆ. ಬ್ರಹ್ಮಾಂಡ ಪುರಾಣವು ಜ್ಞಾನಾನಂದಾತ್ಮಕನಾಗಿರುವಂತಹ ಶಿಶುಮಾರ ಪರಮಾತ್ಮನಲ್ಲಿಯೇ ಎಲ್ಲ ಗ್ರಹ ನಕ್ಷತ್ರಗಳು ಆಶ್ರಯಿಸಿಕೊಂಡಿವೆ ಅಂತ ಹೇಳಿದೆ. ಜ್ಞಾನಾನಂದಾತ್ಮಕೇ ವಿಷ್ಣೌ ಶಿಂಶುಮಾರವ ಪುಷ್ಯಥ ಊರ್ಧ್ವ ಲೋಕೇಶು ತ್ವಂ ವ್ಯಾಪ್ತೆ ಆದಿತ್ಯಾದ್ಯಾಹ ಸಮಾಶ್ರಿತಃ ಅಂತ. ಇನ್ನು ಮುಂದಿನ ಅರ್ಥ, ಪರಮಾತ್ಮನು ಸರ್ವೋತ್ತಮನೂ ಆಗಿದ್ದರಿಂದ, ಅಂದರೆ ಇವನಿಗೆ ಯಾರೂ ರಕ್ಷಕರು ಇಲ್ಲ ಆದುದರಿಂದ, ಅರ್ಥಾತ್ನ ವಿದ್ಯತೆ ಕ್ಷತ್ರ ರಕ್ಷಕ ಯಸ್ಯ ಸಹ ನಕ್ಷತ್ರ ಎಂಬ ಕ್ರಮದಲ್ಲಿ ಪರಮಾತ್ಮನಿಗೆ ನಕ್ಷತ್ರ ಅಂತ ಹೆಸರು ಬಂದಿದೆ. ನಕ್ಷತ್ರ ಅಂದರೆ ನ ಕ್ಷತ್ರ ಎಂದರೆ ಕ್ಷತ್ರಿಯರು ಆಗದವರು ಎಂದು ಅರ್ಥ. ಕ್ಷತ್ರಿಯನಾಗದ ಬ್ರಹ್ಮದೇವರನ್ನು ಹಾಗೂ ಬ್ರಾಹ್ಮಣರನ್ನು ವಿಶೇಷವಾಗಿ ನಿಯಮಿಸುತ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ನಕ್ಷತ್ರ ಅಂತ ಹೆಸರು. ಇಂತಹ ನಕ್ಷತ್ರಗಳು ಇಪ್ಪತ್ತೇಳು ಇವೆ. ಪ್ರತಿಯೊಂದು ನಕ್ಷತ್ರಕ್ಕೂ ಬೇರೆ ಬೇರೆ ದೇವತೆಗಳು ನಿಯಾಮಕರಾಗಿ ನಿಯಾಮಕ ಅಧಿದೇವತೆಗಳಾಗಿದ್ದಾರೆ. ಆ ನಕ್ಷತ್ರಗಳ ಹೆಸರು ಹೀಗಿದೆ. ಅಶ್ವಿನಿ, ಅದಕ್ಕೆ ನಿಯಾಮಕ ಅಶ್ವಿನಿ ದೇವತೆ, ಭರಣಿ ಯಮ, ಕೃತ್ತಿಕಾಕ್ಕೆ ಅಗ್ನಿ, ರೋಹಿಣಿಗೆ ಪ್ರಜಾಪತಿ, ಮೃಗಶಿರಾ ನಕ್ಷತ್ರಕ್ಕೆ ಸೋಮ, ಆರ್ದ್ರ ನಕ್ಷತ್ರಕ್ಕೆ ರುದ್ರ ರುದ್ರದೇವರು, ಪುನರ್ವಸು ನಕ್ಷತ್ರಕ್ಕೆ ಅದಿತಿ, ಪುಷ್ಯ ನಕ್ಷತ್ರಕ್ಕೆ ಬೃಹಸ್ಪತಿ, ಆಶ್ಲೇಷ ನಕ್ಷತ್ರಕ್ಕೆ ಸರ್ಪ, ಮಘ ನಕ್ಷತ್ರಕ್ಕೆ ಪಿತೃದೇವತೆಗಳು, ಪೂರ್ವ ನಕ್ಷತ್ರಕ್ಕೆ ಅರ್ಯಮ, ಉತ್ತರ ನಕ್ಷತ್ರಕ್ಕೆ ಭಗ, ಹಸ್ತ ನಕ್ಷತ್ರಕ್ಕೆ ಸವಿತಾ, ಚಿತ್ತಾ ನಕ್ಷತ್ರಕ್ಕೆ ತ್ವಷ್ಟೃ, ಸ್ವಾತಿ ನಕ್ಷತ್ರಕ್ಕೆ ವಾಯು, ವಿಶಾಖ ನಕ್ಷತ್ರಕ್ಕೆ ಇಂದ್ರ ಅಗ್ನಿ, ಅನುರಾಧ ನಕ್ಷತ್ರಕ್ಕೆ ಮಿತ್ರ, ಜ್ಯೇಷ್ಠ ನಕ್ಷತ್ರಕ್ಕೆ ಇಂದ್ರ, ಮೂಲ ನಕ್ಷತ್ರಕ್ಕೆ ನಿವೃತ್ತಿ, ಪೂರ್ವಾಷಾಢಕ್ಕೆ ಜಲದೇವತೆ, ಉತ್ತರಾಷಾಢಕ್ಕೆ ವಿಶ್ವೇ ದೇವತೆ, ಶ್ರವಣ ನಕ್ಷತ್ರಕ್ಕೆ ವಿಷ್ಣು, ಧನಿಷ್ಠ ನಕ್ಷತ್ರಕ್ಕೆ ವಸು, ಶತಭಿಷ ನಕ್ಷತ್ರಕ್ಕೆ ವರುಣ, ಪೂರ್ವಾಭಾದ್ರಕ್ಕೆ ಅಜೈಕಪಾತ್ ಅಂದರೆ ರುದ್ರದೇವರು, ಉತ್ತರಾಭಾದ್ರಪಕ್ಕೆ ಅಹಿರ್ಬುಧ್ನ್ಯ ಅದು ರುದ್ರದೇವರೇ, ರೇವತಿ ನಕ್ಷತ್ರಕ್ಕೆ ಪೂಷ. ಈ ಎಲ್ಲ ನಕ್ಷತ್ರಗಳು ಹಾಗೂ ಅಧಿದೇವತೆಗಳು ಶಿಂಶುಮಾರ ಪರಮಾತ್ಮನ ಶರೀರದ ಒಂದು ಭಾಗದಲ್ಲಿ ಆಶ್ರಯವನ್ನು ಪಡೆದಿದ್ದಾರೆ ಎಂದು ವಾಮನ ಪುರಾಣದಲ್ಲಿ ವರ್ಣನೆ ಬಂದಿದೆ. ಮೂಲ ನಕ್ಷತ್ರವು ಭಗವಂತನ ಪಾದವನ್ನು ಆಶ್ರಯಿಸಿಕೊಂಡಿದೆ. ರೋಹಿಣಿ ನಕ್ಷತ್ರವು ಅಧಿದೇವತೆ ಜೊತೆಯಲ್ಲಿ ಪರಮಾತ್ಮನ ತೊಡೆಯನ್ನು ಆಶ್ರಯಿಸಿದೆ. ಅಶ್ವಿನಿ ನಕ್ಷತ್ರವು ಅಧಿದೇವತೆ ಜೊತೆಯಲ್ಲಿ ಪರಮಾತ್ಮನ ಮೊಳಕಾಲನ್ನು ಆಶ್ರಯಿಸಿದೆ. ಪೂರ್ವಾಷಾಢ ಉತ್ತರಾಷಾಢ ನಕ್ಷತ್ರಗಳು ಪರಮಾತ್ಮನ ತೊಡೆಗಳ ಮೇಲ್ಭಾಗವನ್ನು ಆಶ್ರಯಿಸಿಕೊಂಡಿವೆ. ಪೂರ್ವ ಫಾಲ್ಗುಣಿ ಉತ್ತರ ಫಾಲ್ಗುಣಿ ನಕ್ಷತ್ರಗಳು ಪರಮಾತ್ಮನ ತೊಡೆಯ ಮಧ್ಯಭಾಗವನ್ನು ಆಶ್ರಯಿಸಿಕೊಂಡಿವೆ. ಕೃತ್ತಿಕಾ ನಕ್ಷತ್ರವು ಅಧಿದೇವತೆ ಸಹಿತ ಪರಮಾತ್ಮನ ಸೊಂಟವನ್ನು ಆಶ್ರಯಿಸಿಕೊಂಡಿದೆ. ಪೂರ್ವಾಭಾದ್ರಪದ ಉತ್ತರಾಭಾದ್ರಪದ ನಕ್ಷತ್ರಗಳು ತಮ್ಮ ಅಧಿದೇವತೆಯ ಸಹಿತವಾಗಿ ಪರಮಾತ್ಮನ ಹೊಟ್ಟೆಯ ಎರಡೂ ಬದಿಯನ್ನು ಆಶ್ರಯಿಸಿಕೊಂಡಿವೆ. ಇನ್ನು ರೇವತಿ ನಕ್ಷತ್ರವು ಅಧಿದೇವತೆಯ ಜೊತೆಯಲ್ಲಿ ಪರಮಾತ್ಮನ ಹೊಟ್ಟೆಯನ್ನು ಆಶ್ರಯಿಸಿದೆ. ಅನುರಾಧ ನಕ್ಷತ್ರವು ಪರಮಾತ್ಮನ ಹೊಟ್ಟೆಯ ಮಧ್ಯಭಾಗವನ್ನು ಆಶ್ರಯಿಸಿದೆ, ಮಧ್ಯದಲ್ಲಿ ಆಶ್ರಯಿಸಿದೆ. ಧನಿಷ್ಠ ನಕ್ಷತ್ರವು ತನ್ನ ಅಧಿದೇವತೆ ಸಹಿತವಾಗಿ ಬೆನ್ನನ್ನು ಆಶ್ರಯಿಸಿದೆ. ವಿಶಾಖ ನಕ್ಷತ್ರವು ಅಧಿದೇವತೆ ಜೊತೆಯಲ್ಲಿ ಭುಜಗಳನ್ನು ಆಶ್ರಯಿಸಿದೆ. ಹಸ್ತ ನಕ್ಷತ್ರವು ಅಧಿದೇವತೆಗಳ ಜೊತೆಯಲ್ಲಿ ಎರಡೂ ಕೈಗಳಲ್ಲಿ ಆಶ್ರಯ ಪಡೆದಿದೆ. ಪುನರ್ವಸು ನಕ್ಷತ್ರವು ಶಿಂಶುಮಾರನ ಬೆರಳುಗಳನ್ನು ಮತ್ತು ಉಗುರುಗಳನ್ನು ಆಶ್ರಯಿಸಿದೆ. ಜ್ಯೇಷ್ಠ ನಕ್ಷತ್ರವು ಅಧಿದೇವತೆ ಜೊತೆಯಲ್ಲಿ ಕುತ್ತಿಗೆಯನ್ನು ಆಶ್ರಯಿಸಿದೆ. ಶ್ರವಣ ನಕ್ಷತ್ರವು ಅಧಿದೇವತೆಗಳ ಜೊತೆಯಲ್ಲಿ ಕಿವಿಗಳನ್ನು ಆಶ್ರಯಿಸಿಕೊಂಡಿದೆ. ಪುಷ್ಯ ನಕ್ಷತ್ರವು ಅಧಿದೇವತೆಗಳ ಜೊತೆಯಲ್ಲಿ ಮುಖವನ್ನು ಆಶ್ರಯಿಸಿದೆ. ಸ್ವಾತಿ ನಕ್ಷತ್ರವು ಅಧಿದೇವತೆಗಳ ಜೊತೆಯಲ್ಲಿ ಹಲ್ಲುಗಳನ್ನು ಆಶ್ರಯಿಸಿದೆ.
ಶತಭಿಷ ನಕ್ಷತ್ರವು ಎರಡೂ ಗಲ್ಲಗಳನ್ನು ಅಂದರೆ ಕೆನ್ನೆಗಳನ್ನು ಆಶ್ರಯಿಸಿದೆ. ಮಘಾ ನಕ್ಷತ್ರವು ಮೂಗನ್ನು ಆಶ್ರಯಿಸಿದೆ. ಪುನಃ ರೋಹಿಣಿ ನಕ್ಷತ್ರವು ಅಧಿದೇವತೆಯ ಜೊತೆಯಲ್ಲಿ ಕಣ್ಣುಗಳನ್ನು ಆಶ್ರಯಿಸಿದೆ. ಆರ್ದ್ರ ನಕ್ಷತ್ರವು ಭಗವಂತನ ತಲೆಯನ್ನು ಆಶ್ರಯಿಸಿದೆ. ಇಂತಹ ಶಿಂಶುಮಾರ ರೂಪಿ ಪರಮಾತ್ಮನನ್ನು ಚೈತ್ರ ಶುಕ್ಲ ಪಕ್ಷ ಅಷ್ಟಮಿ ದಿನ ಮೂಲ ನಕ್ಷತ್ರದಲ್ಲಿ ಚಂದ್ರನು ಇರುವಾಗ ಲಕ್ಷ್ಮೀ ಸಹಿತವಾಗಿ ವಿಧಿಪೂರ್ವಕವಾಗಿ ಪೂಜಿಸಿದರೆ ಸಕಲ ನಕ್ಷತ್ರಗಳ ದೋಷ ದೂರವಾಗಿ ಸಕಲ ತೀರ್ಥಯಾತ್ರೆಗಳ ಫಲವೂ ಸಿಗ್ತದೆ ಅಂತ ಹೇಳಿದ್ದಾರೆ. ಇನ್ನು ಇಪ್ಪತ್ತೆರಡನೇದು ಅಭಿಜಿತ್ ನಕ್ಷತ್ರ. ಇದು ಇಪ್ಪತ್ತೆಂಟನೇ ನಕ್ಷತ್ರವಾಗಿದೆ. ಮಧ್ಯಾಹ್ನ ಹನ್ನೊಂದುವರೆಯಿಂದ ಹನ್ನೆರಡೂವರೆ ಸ್ವಲ್ಪ ಹೆಚ್ಚು ಕಡಿಮೆ ಈ ನಕ್ಷತ್ರವು ಉದಿತವಾಗ್ತದೆ. ಆಮೇಲೆ ಆಶ್ಲೇಷ ನಕ್ಷತ್ರ, ಆಮೇಲೆ ಕೃತ್ತಿಕಾ ನಕ್ಷತ್ರ, ಭರಣಿ ನಕ್ಷತ್ರ, ಮಘ, ವಿಶಾಖ, ಪೂರ್ವಾಷಾಢ, ಪೂರ್ವ ಫಾಲ್ಗುಣಿ, ಪೂರ್ವ ಭಾದ್ರಪದ ಈ ನಕ್ಷತ್ರಗಳು ಅಧೋಮುಖ ನಕ್ಷತ್ರವೆನಿಸುತ್ತವೆ. ಇವು ಅಧ್ಯಯನ, ಪೂಜೆ ಮತ್ತು ಭೂಮಿ ಪೂಜಾ ಇವುಗಳಲ್ಲಿ ಅತ್ಯಂತ ಮಂಗಲಕರ ನಕ್ಷತ್ರಗಳು ಎಂದು ಜ್ಯೋತಿಷ್ ತತ್ವ ಗ್ರಂಥವು ಹೇಳ್ತಾ ಇದೆ. ಇನ್ನು ಪ್ರತಿಯೊಂದು ನಕ್ಷತ್ರ ಸ್ವಭಾವ, ಆ ನಕ್ಷತ್ರದಲ್ಲಿ ಹುಟ್ಟಿದ ವ್ಯಕ್ತಿಗಳ ರೀತಿ ನೀತಿ ಇವುಗಳ ವಿವರಣೆ ದೊಡ್ಡ ಪುಸ್ತಕವಾಗುವುದು. ಅದನ್ನು ಇಲ್ಲೆಲ್ಲ ಹೇಳೋದಿಲ್ಲ. ವರ್ಷಕ್ಕೊಮ್ಮೆ ಹುಟ್ಟಿದ ತಿಥಿಯ ಸಮೀಪದಲ್ಲಿರುವ ಜನ್ಮ ನಕ್ಷತ್ರದ ದಿನ ತಪ್ಪದೆ ಆಯುರ್ಹೋಮವನ್ನು ಮಾಡಿಕೊಳ್ಳಬೇಕು. ಪಂಚಾಂಗದಲ್ಲಿ ಪ್ರತಿ ತಿಂಗಳು ಬರುವ ನಕ್ಷ ಜನ್ಮ ನಕ್ಷತ್ರ ದಿನ ವಿವಾದ ಅಂದರೆ ಅನವಶ್ಯಕವಾದ ವಿವಾದ, ಕೋರ್ಟ್ ಕಚೇರಿ ವ್ಯವಹಾರ ಇವುಗಳನ್ನು ಮಾಡಬೇಕು. ಅಂದು ಮಾಡಿದ ಆ ಕಾರ್ಯ ನಮ್ಮ ವಿರುದ್ಧ ಆಗುತ್ತೆ. ಜನ್ಮ ನಕ್ಷತ್ರದ ದಿನ ನೈಮಿತ್ತಿಕ ಶ್ರಾದ್ದ ಅಂದರೆ ತೀರ್ಥಶ್ರಾದ್ದ, ಗಯಾಶ್ರಾದ್ದ ಇತ್ಯಾದಿಗಳನ್ನು ಮಾಡಬಾರ್ದು. ಅದು ವಿಪರೀತ ಪರಿಣಾಮವನ್ನು ಕೊಡ್ತದೆ. ಜನ್ಮ ನಕ್ಷತ್ರದ ದಿನ ಹೊಸ ಔಷಧಿ ಪ್ರಾರಂಭ ಮಾಡೋದು, ಆಪರೇಷನ್ ಇತ್ಯಾದಿಗಳನ್ನು ಮಾಡಬಾರ್ದು. ಹಾಗೆ ಮಾಡಿದರೆ ಆ ರೋಗ ಕಡಿಮೆ ಆಗುವ ಬದಲಾಗಿ ಸೀರಿಯಸ್ ಆಗುತ್ತೆ. ಜನ್ಮ ನಕ್ಷತ್ರದ ದಿನ ಗೃಹ ಪ್ರವೇಶವೂ ಮಾಡಬಾರ್ದು. ಹಾಗೆ ಮಾಡಿದರೆ ಆ ಮನೆಯು ಸುಖದಾಯಕವಾಗೋದಿಲ್ಲ.
ಜನ್ಮ ನಕ್ಷತ್ರದ ದಿನ ಕ್ಷೌರ, ಚೌಲ, ಉಪನಯನಗಳನ್ನು ಮಾಡಬಾರ್ದು. ಹಾಗೆ ಮಾಡಿದರೆ ರೋಗಗಳು ಬರ್ತದೆ. ಜನ್ಮ ನಕ್ಷತ್ರದ ದಿನ ಯಾತ್ರೆ ಪ್ರಾರಂಭ ಮಾಡಬಾರದು. ಹಾಗೆ ಮಾಡಿದರೆ ಆಕ್ಸಿಡೆಂಟ್ ಅಥವಾ ಅತಿ ವಿಳಂಬ ಅಥವಾ ಧನನಾಶ ಇತ್ಯಾದಿಗಳಾಗುತ್ತೆ. ಇಂತಹ ಅನೇಕ ನಿಯಮಗಳು ನಕ್ಷತ್ರ ಸ್ವಾಮಿಯಾದ ಪರಮಾತ್ಮನ, ಇದೆಲ್ಲ ಅವನ ಆಜ್ಞೆ. ಈ ದಿವಸ ಮಾಡಬಾರ್ದು, ಈಗ ಮಾಡಬೇಕು, ಎಲ್ಲ ಪರಮಾತ್ಮನ ಆಜ್ಞೆ. ಯಾರು ಮನುಷ್ಯರು ಮಾಡಿಲ್ಲ. ಈ ರೀತಿ ನಕ್ಷತ್ರ ನಾಮಕನಾಗಿ, ನಕ್ಷತ್ರ ನಿಯಾಮಕನಾಗಿ, ನಕ್ಷತ್ರ ಪ್ರೇರಕನಾಗಿ ಪರಮಾತ್ಮ ನಕ್ಷತ್ರತ್ರಯ ನಕ್ಷತ್ರತ್ರಯ ಅಂತ ಅನಿಸ್ಕೊಂಡಿದ್ದಾನೆ, ಅಥವಾ ನಕ್ಷತ್ರನೂ ಅನಿಸಿಕೊಂಡಿದ್ದಾನೆ. ಇವೆಲ್ಲ ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ದಾಸರು ನಕ್ಷತ್ರ ತಿಥಿಯೋಗ ಕರ್ಣ ನೀನೇ ಎಂದು ಕರೆದಿದ್ದಾರೆ, ಆ ಪರಮಾತ್ಮನನ್ನು ಕರೆದಿದ್ದಾರೆ. ಪುರಂದಾಸರ ಈ ಪದ್ಯ ಸಕಲ ಗ್ರಹ ಬಲ ನೀನೇ, ಈ ಪದ್ಯವನ್ನು ದಿನಾಗಲೂ ಪಾರಾಯಣ ಮಾಡ್ತಾ ಇದ್ದರೆ ಪರಮಾತ್ಮನ ಆಜ್ಞೆಯಿಂದ ಎಲ್ಲ ಗ್ರಹಗಳು ನಕ್ಷತ್ರಗಳು ನಮಗೆ ಸುಖದಾಯಕಗಳಾಗ್ತವೆ. ನೋಡ್ರಿ, ಮೂರೇ ನುಡಿಯ ಹಾಡಿನಲ್ಲಿ ಎಷ್ಟೊಂದು ಅರ್ಥವನ್ನಿಟ್ಟಿದ್ದಾರೆ ದಾಸರು. ಆದ್ದರಿಂದ ಸಕಲ ಗ್ರಹ ಬಲ ನೀನೆ ಸರಸಿಜಾಕ್ಷ, ನಿಖಿಲ ರಕ್ಷಕ ನೀನೆ ವಿಶ್ವವ್ಯಾಪಕನೇ. ಎಲ್ಲ ಗ್ರಹಗಳ ಅಂತರ್ಗತನಾಗಿ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ, ಕಮಲ ಕಮಲದಂತಹ ಕಣ್ಣುಳ್ಳಂತಹ ಕರುಣಾ ಸಮುದ್ರನಾಗಿರುವಂತಹ ಹೇ ಪರಮಾತ್ಮ, ಸರ್ವತ್ರ ವಿಶ್ವವ್ಯಾಪ ವಿಶ್ವವ್ಯಾಪಕನಾಗಿ ಸರ್ವತ್ರ ವಿಶ್ವದಲ್ಲಿ ವ್ಯಾಪ್ತನಾಗಿರುವಂತಹ ಪರಮಾತ್ಮ, ವಿಶ್ವದ ಒಳಗೆ ಹೊರಗೆ, ಜೀವರ ಒಳಗೆ ಹೊರಗೆ ಸರ್ವತ್ರ ವ್ಯಾಪ್ತನಾಗಿರುವಂತಹ ಪರಮಾತ್ಮ, ಎಲ್ಲರ ರಕ್ಷಕ ನೀನೇ. ತಂದೆ ತಾಯಿಯಲ್ಲಿದ್ದು ಮಕ್ಕಳನ್ನು ರಕ್ಷಣೆ ಮಾಡುವವನು ನೀನೇ, ಎಲ್ಲರನ್ನ ರಕ್ಷಣೆ ಮಾಡುವ ನೀನೇ ಪರಮಾತ್ಮ. ಅಂತಹ ಪರಮಾತ್ಮ ನಿನ್ನ ನಾನು ಸ್ಮರಣೆ ಮಾಡ್ತಾ ಇದ್ದೇನೆ ಅಂಥೇಳಿ ನೋಡ್ರಿ, ಮೂರೇ ನುಡಿಯ ಹಾಡಿನಲ್ಲಿ ಎಷ್ಟೊಂದು ಅರ್ಥಗಳನ್ನು ಇಟ್ಟು ಬರೆದಿದ್ದಾರೆ. ಆದ್ದರಿಂದ ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡುತ್ತಾ ಇದ್ದರೆ ಸರ್ವತ್ರ ವ್ಯಾಪ್ತನಾಗಿರುವಂತಹ, ಸರ್ವ ಸರ್ವ ಪ್ರೇರಕನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ ಹೇ ಪರಮಾತ್ಮ, ನಿನ್ನ ದಾಸನಾಗಿದ್ದೇನೆ. ನೀನು ಹೇಳಿದ ಪ್ರಕಾರ ವರ್ಣಾಶ್ರಮ ಧರ್ಮಗಳನ್ನು ಮಾಡುತ್ತಾ, ನಿನ್ನ ಸ್ಮರಣೆಯಿಂದ ಮಾಡುತ್ತಾ ನಿನಗೆ ಅರ್ಪಿಸ್ತಾ ಇದ್ದೇನೆ. ಆಗ ಎಲ್ಲ ಗ್ರಹಗಳು ನಮಗೆ ಅನುಕೂಲವೇ ಆಗುತ್ತೆ. ಅದಕ್ಕೆ ದಾಸರು ಹೇಳೋದು, ಸಕಲ ಗ್ರಹಬಲ ನೀನೇ ಸರಸಿಜಾಕ್ಷ. ಕರುಣಾ ಸಮುದ್ರನಾಗಿರುವಂತಹ, ಕಮಲದಂತಹ ಕಣ್ಣುಳ್ಳಂತಹ ಹೇ ಪರಮಾತ್ಮ, ಆ ಎಲ್ಲ ಗ್ರಹಗಳ ಅಂತರ್ಗತನಾಗಿ, ಭಾರತೀಯರಮಣ ಮುಖ್ಯ ಪ್ರಾಣ ಅಂತರ್ಗತನಾಗಿ, ಲಕ್ಷ್ಮೀ ಸಹಿತನಾಗಿ ಎಲ್ಲ ಗ್ರಹಗಳಲ್ಲಿ ನೀನೇ ಇದೆಯಪ್ಪ. ಅವುಗಳಿಗೆ ಶಕ್ತಿಯನ್ನು ಕೊಡುವವನು ನೀನೇ, ಅವುಗಳಿಂದ ಕೆಲಸ ಮಾಡುವವನು ಮಾಡಿಸುವವನು ನೀನೇ. ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ನೀನೇ ಎಲ್ಲ ಮಾಡಿಸ್ತಾ ಇದ್ದಿ. ಅಂತಹ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಹೇ ಪರಮಾತ್ಮ, ನನಗೆ ಅನುಗ್ರಹ ಮಾಡಪ್ಪ. ನೀನು ಅನುಗ್ರಹ ಮಾಡಿದರೆ ಎಲ್ಲ ಗ್ರಹಗಳು ನಕ್ಷತ್ರಗಳು ನಮಗೆ ಸುಖದಾಯಕಗಳೇ ಆಗುತ್ತೆ ಅಂಥೇಳಿ ನೋಡ್ರಿ. ಒಂದೊಂದು ನುಡಿಯಲ್ಲಿ ಒಂದೊಂದು ಲೈನಲ್ಲಿ ಎಷ್ಟೊಂದು ಅರ್ಥವನ್ನು ಇಟ್ಟು ಬರ್ತಿದ್ದಾರೆ. ಅಂತಹ ಪರಮಾತ್ಮ ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ ಅಂತ ಹೇಳ್ತಾರೆ. ಕಣ್ಣಿನ ವರ್ಣನೆ ಬಂದಾಗ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ, ಕರುಣಾ ದೃಷ್ಟಿಯನ್ನು ಬೀರುವಂತಹ ಪರಮಾತ್ಮ ನಮ್ಮ ಮೇಲೆ ಅನುಗ್ರಹ ಮಾಡು ಅಂಥೇಳಿ ಬೇಡ್ಕೊತಾ ಇರ್ತಾರೆ. ಇನ್ನು ಮುಂದಿನ ಅರ್ಥವನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.